ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlogs. ಅಬ್ಬಾ ಬೆಂದೈತೆ.
ಸೊ ಬೆಳಗ್ಗೆ ಬೆಳಗ್ಗೆ ಅರ್ಜುನ ಏನು ಬೆಳಗ್ಗೆ ಅಂದರೆ ಒಂದು 12 ಗಂಟೆ ಆಗಿದೆ ಟೈಮು.
ಬೆಳಿಗ್ಗೆ ಬೆಳಿಗ್ಗೆ ಅಂತ 12 ಗಂಟೆ ಮಧ್ಯಾಹ್ನ.
ಸೊ ಇವಾಗ ನಾವು ಟೆಂಪಲ್ಗೆ ಹೋಗ್ಬೇಕು. ಇವನು ನೋಡಿದ್ರೆ ಇದು ಯಾವ್ದು Arjun?
Noodles, kimchi noodles,
Kimchi noodles, veg noodles ಇದು.
2x spicy noodles. So ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಳಿಸಿದ್ರಲ್ಲ, ನಮ್ಮ ಸಬ್ಸ್ಕ್ರೈಬರ್ ಕಳಿಸಿದ್ರಲ್ಲ, ಅದು ನನಗಿಷ್ಟ ಅಂದ್ಬಿಟ್ಟು ಪಾಪ ಕಳಿಸಿದ್ರು. ಸೊ ಅದಕ್ಕೆ ಮಾಡ್ಕೊತಾ ಇದ್ದೀವಿ.
ಟಿಫನ್ಗೆ ಮಾಡ್ತಾವನದು.
ಹಾಂ, ಏನು ಮೂರು ಪ್ಯಾಕೆಟ್ಗೆ ಮೂರು
ಅಷ್ಟು ಹಾಕ್ತೀಯಾ? ಎಷ್ಟು ಪ್ಯಾಕೆಟ್ ಹಾಕಿದ್ಯಾ? ಇದೇ ನೀರು ಖಾಲಿ ಆಗ್ಬೇಕಲ್ಲನಾ? ನೀರು ಅಷ್ಟೊಂದು ಬೇಡ ಅಲ್ವಾ?
ತೆಗಿತೀನಾ ಪಾ, ತೆಗಿತೀನಿ ಉಣ್ಣಂಡಿ.
ಓಕೆ, ಈಗ ನಮ್ಮಮ್ಮ ಡ್ಯಾಡಿ ಏನು ಮಾಡ್ತಾವ್ರೆ ಅಂದರೆ, ನಮ್ಮಮ್ಮ ಮ್ಯಾಂಗೋ ತಿಂತಾವ್ರೆ.
ಮಾರ್ನಿಂಗ್ ತಿಂತಾಳೆ, ನಾನು ತಿಂದು ನೋಡ್ತಾ ಇದ್ದೀನಿ. ಕಾಮಿಡಿ.
ಏನೋ ಚೆನ್ನಾಯ್ತಾನ ಮ್ಯಾಂಗೋ? ಮ್ಯಾಂಗೋನೇ ಬಂದಿಲ್ವಲ್ಲಮ್ಮ ನಾನು ತಿನ್ನೋಂಥದ್ದು, ಯಾಕೆ ಬಂದಿಲ್ಲ ಅದು? ಹಾಂ,
ಈ ಸರಿ ಮಾರಣ್ಣ ಚೆನ್ನಾಗಿಲ್ಲ.
ಸರಿ ಮಾಡಿ.
ಯಾವುದು ಚೆನ್ನಾಗಿಲ್ಲ, ಮ್ಯಾಂಗೋನೇ ಚೆನ್ನಾಗಿಲ್ಲ ಈ ಸತಿ. ಸೀಸನ್ನೇ ಇಲ್ಲ, ಮ್ಯಾಂಗೋ ಚೆನ್ನಾಗೇ ಬಂದಿಲ್ಲ ಅಲ್ವಾ ಅರ್ಜುನ ಈ ಸತಿ?
ಅಲ್ಲ ಕಣ, ನೀನು ತಿನ್ನೋ ಅಂಥದ್ದು ಯಾಕೆ ಬಂದಿಲ್ಲ ಅಂತ ರೀಸನ್ ಹೇಳ್ತೀನಿ ಬಾಯಲ್ಲಿ.
ಹಾಂ, ಯಾಕೆ
ಈಗ ಬಂದಿರೋದೇನಿದ್ರು ಮನುಷ್ಯರು ತಿನ್ನೋ ಅಂಥದ್ದು.
ಮುಚ್ಚಲೇ ಬಾಯಿ. ಇಲ್ಲ ಜೋ, ನಿಜವಾಗ್ಲೂ ಮ್ಯಾಂಗೋ ಸೀಸನಲ್ಲಿ ಮ್ಯಾಂಗೋನೇ ಬಂದಿಲ್ಲ ಗೊತ್ತಾ?
ಅದೇ ಅದೇ
ಮುಂಚೆ ಥರ ಬಂದಿಲ್ಲ ಮುಂಚೆ.
ಅದೇ ಮುಂಚೆ ಥರ ಬಂದಿಲ್ಲ.
ಹಿಂಗೆ ವೇಸ್ಟ್ ಮಾಡ್ತಾರೆ.
ಆಹಾ, ಈಗ ಸ್ವಲ್ಪ ಕೆಲಸ ಇದೆ.
ಮಾಡ್ಬೇಡ, ತಿನ್ಲಿಲ್ಲ ಅವನು ಅಂತಂದ್ರೆ ನಾಯಿಗೆ ಹಾಕೋಣ.
ಏನೋ ನೀನು ಬರಬೇಕು ಅಣ್ಣ, ಒಂದು ನಿಮಿಷ ಪಾಸ್ ಮಾಡ್ಬೇಕು ವಿಡಿಯೋ.
ಓಕೆ, ಇವಾಗ ಸ್ವಲ್ಪ ಏನೋ ಮಿಸ್ಟರಿ ಮಾಡ್ಬೇಕಂತವನು, ಅದಕ್ಕೆ ಸಿಗ್ತೀವಿ ಆಮೇಲೆ.
ಒಂದು ನಿಮಿಷ ಸಿಗ್ತೀವಿ.
ನೋಡಿ, ಊಟ ಹಾಕಿದ್ರೆ ಅವಾಗಿಂದ ಹಂಗೆ ಮಾಡ್ತಾನೆ ಅವನು. ಅದೇನಕ್ಕೆ
ತಳ್ತಿರೋದು ಅದು ತುಪ್ಪ ಅನ್ನ, ಚಿಕನ್ ಇಲ್ಲ, ಅದಕ್ಕೆ ತಳ್ತಾನೆ ಅವನು ತಟ್ಟೆನ ಸಿಟ್ಟು ಹತ್ಕೊಂಡು. ಅಲ್ಲ
ನಾವು ಬೈಯ ಗಂಟ ಸುಮ್ಮನೆ ಹಂಗೆ ಅವನು. ಈಗೇನು
ಇಲ್ಲ, ತಿನ್ನಲ್ಲ, ಹಂಗೆ ನೋಡಿ ಅವನು
ಆ ಮಕ ಮೂತಿ ಎಲ್ಲ ಮಾಡ್ಕೊಂತಾನೆ ಕಣ.
ಮಾಡ್ಕೊಂತಾನೆ, ಆ ಸ್ಮೆಲ್ ಹತ್ಕಿಸ್ಕೊತಾನೆ ಮೂತಿಗೆ ಎಲ್ಲ ತುಪ್ಪದ ಸ್ಮೆಲ್ಲು. ಈಗ ಹಂಗೆ ನೋಡಿ ತಿನ್ನಲ್ಲ ನೋಡಿ ಈಗ ಹಂಗೆ.
ತಿನ್ನ,
ಈಗ ನೋಡು, ದವಾಜ್ ಹಾಕಿದ್ರೆ ಸರಿ
ಸ್ವಲ್ಪ ಹೊತ್ತು.
ಸುಮ್ಮನೆ ತಿನ್ನಲೇ ಅಷ್ಟೇ.
ಅವ್ನು ತಿನ್ನಡಿ, ತಳ್ಕೊಂಡು ತಳ್ಕೊಂಡು ಆಡ ಆಡಕ್ ಹೋಗವನು.
ಈಗ ತಿಂತಿದ್ದ ಅವನು, ತಿಂತಾ ಇಲ್ಲ.
ಹೋಗ್ ಮಗನೇ, ತಿನ್ನೋಗಪ್ಪ, ಓಡು ಹೋಗಿ ತಿನ್ನೋಗು.
ಹೋಗ್ ಬಂಗಾರಿ, ತಿನ್ ಬಂಗಾರಿ, ಬಾ ಬಂಗಾರ, ತಿನ್ ಬಂಗಾರಿ, ತಿನ್ನಪ್ಪ ತಿನ್ನಪ್ಪ.
ಇಷ್ಟು ದಿವಸ ತಿಂತಿದ್ದ ಅವನು.
ತಿನ್ನು ಮಗನೇ, ತಿನ್ನಪ್ಪ,
ತಿನ್ಸಾನೆ, ತಿನ್ನಮ್ಮ ಬಂಗಾರಿ.
ತಿನ್ನ.
ಸುಂಗಿರ ಹೋಗ್ರ.
ತಿಂತಾರಮ್ಮ.
ಇಲ್ಲ, ಏ ನಗ್ಬೇಡ ಕಣ, ನಾನು ನೋಡಿ.
ಹ್ಞೂ, ಆಯಿತು ಮಗನೇ, ಏನಾಗಲ್ಲ.
ನಾವು ನೋಡಲ್ಲ ಬಿಡಪ್ಪ ನೀನು. ಓಕೆ, ಈಗ ಸ್ವಲ್ಪ ಫಿಶ್ ಫ್ರೈ, ನೈಟ್ಗೆ ಫಿಶ್ ಫ್ರೈ ಮಾಡಬೇಕು ಅಂತ ಅಮ್ಮ ಫಿಶ್ ತಂದವ್ರೆ. ಫಿಶ್ ಫ್ರೈಗೆ ಮಸಾಲೆ ಎಲ್ಲ ನಾವೇ ಮಾಡೋದು ಫ್ರೈಗೆ. ಸೊ ಅದಕ್ಕೆ ಫ್ರೈಗೆ ಮಸಾಲ ಮಾಡಬೇಕಲ್ಲ, ಫ್ರೈಗೆ ಆ ಮಸಾಲ ಮಾಡೋದಕ್ಕೆ ಏನೇನು ಬೇಕು, ಗುಂಟೂರು ಮೆಣಸಿನ್ಕಾಯಿ ಏನೇನೋ ಬೇಕು ಮೆಣಸಿನ್ಕಾಯಿಗಳು. ಸೊ ಮೆಣಸಿನ್ಕಾಯಿ ತರಬೇಕು, ಬರೀ ಒಂದೇ ಒಂದು ಮೆಣಸಿನ್ಕಾಯಿ ಐತೆ, ಇನ್ನೊಂದು ಎರಡು ಮೂರು ಥರ ಮೆಣಸಿನ್ಕಾಯಿ ತಂದು ತಾಬರಕ್ಕೆ ಹೋಗ್ಬೇಕು ಈಗ
ಇನ್ನು ಎರಡು ಮೂರು ಥರ ಅಲ್ಲ, ಒಂದೇ ಥರ, ಎರಡೇ ಥರ ಗುಂಟೂರು.
ಸುಮ್ಮನೆ.
ಹ್ಞೂ.
ಸೊ ಇವಾಗ ಹೋಗಿ ತರೋಣ ಬಾ, ಐಟಮ್ಸ್ ಏನೇನು ಬೇಕು ಎಲ್ಲ ತಗೊಂಬರ್ತೀವಿ ನಾನು ವೇಣು ಹೋಗ್ಬಿಟ್ಟು.
ಓಕೆ, ಇವಾಗ ಇದು ಏನದು ಸೊಳ್ಳೆದು ಆರ್ಡ್ರ್ ಮಾಡಿದ್ದೆ, All out.
ಆಲ್ ಔಟ್. 4. ಇದು ಆ್ಯಕ್ಚುಲಿ ನಮ್ಮ ರೂಮ್ಗಿತ್ತು,
ಹ್ಞೂ,
ಅಮ್ಮ ಡ್ಯಾಡಿ ಅವ್ರ ರೂಮ್ಗೆ ಇದಿರಲಿಲ್ಲ.
ಹೌದು.
ಸೊ ಅದಕ್ಕೆ ಇದ್ರ ಜೊತೆಗೆ ಇದು ಅವ್ರಿಗೆ,
ಇದು ನಾವು
ಇದು ನಮ್ಮ ಹತ್ರ ಮಷೀನ್ ಇದೆಯಲ್ಲ, ಸೊ ಅದಕ್ಕೆ ಇದು ನಮಗೆ, ನಮ್ಮ ರೂಮಿಗೆ.
ಮತ್ತು ಮೊಟ್ಟೆ.
ಮತ್ತು ಮೊಟ್ಟೆ ಆರ್ಡ್ರ್ ಮಾಡಿದ್ವಿ, ಜೆಪ್ಟೋಲ್ ಮಾಡಿದ್ವಿ. ಸೊ ಬಂತು ಈಗ. ಡ್ಯಾಡಿಗೆ ನೋಡಪ್ಪ,
ಹ್ಞೂ, ಇವಾಗ ಡ್ಯಾಡಿಗೆ ಏನಿದು?
ಕುರಿರಥ ಬ್ಲೆಡ್. ಸೊ ತಿಂದರೆ ಒಳ್ಳೆಯದು ಬಾಡಿಗೆ, ಅಲರ್ಜಿ ಏನೇ ಇದ್ರೂ ಹೋಗ್ಬಿಡುತ್ತೆ.
ಹ್ಞೂ,
ಸೊ ಅದಕ್ಕೆ ಅದು ಡ್ಯಾಡಿಗೆ ತಂದು ಕೊಟ್ವಿ.
ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ ಅದು.
ಅಂದರೆ ಒಬ್ಬೊಬ್ರಿಗೆ ಆಗಲ್ಲ, ಒಬ್ಬೊಬ್ರಿಗೆ ಅದು ಅಲರ್ಜಿ ಆಗುತ್ತೆ, ಒಬ್ಬೊಬ್ರ
ಹ್ಞೂ,
ಏ ಇಲ್ಲ, ಬ್ರೆಡ್ ಎಲ್ಲರಿಗಾಗುತ್ತೆ.
ಬಾಡಿಗೆ.
ಹೌದಾ?
ಏ ಹೌದಾ?
ಬ್ರೆಡ್ ಏನಾಗಲ್ಲ.
ಸೊ
ಓಕೆ, ಇವಾಗ ಇಷ್ಟು ತರಿಸಿದ್ದೀವಿ. ಮತ್ತೆ ನಡಿಯಪ್ಪ ಮಗನೇ, ಆಣೆ ಮಾತಿದೆ ನೀನು ಸುಂದ್ರಿ.
ಓಕೆ, ಇದು ಅವ್ರ ರೂಮ್ಗೆ ಹಾಕ್ಬಿಟ್ಟು ಇದು ನಮ್ಮ ರೂಮಿಗೆ ತಗೊಂಡು ಇದು ಕಿಚನ್.
ಬಾ ಮಗನೇ, ಬಾ, ಎತ್ಕೋತೀನಿ ಬಾ ಬಂಗಾರಿ.
ಬಾ ಬಂಗಾರಿ, ಬಾ, ನನ್ನ ಹತ್ರ ಬಾ ಇಲ್ಲಿ.
ಆಹಾ, ಮಳ್ಳ.
ಬಾರಪ್ಪ, ಆಯ್ತು ಬಾ ಬಾ, ಎತ್ಕೋತೀನಿ ಬಾ ಬಾ, ಎತ್ಕೋತೀನಿ ಆಯಿತು, ಬಾ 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 ಬಾಡ ಬಂಗಡಿ, ಹೋಗೋಣ. ಓಹೋ, ತಿಂದೈತಪ್ಪ ಊಟ?
ಇಲ್ಲ,
ಇಲ್ಲ, ಅಲ್ಲೋಡಲ್ಲ ಹಂಗೆ ಐತೆ
ಹಂಗೆ ಇಟ್ಟಾನೆ. ಓಕೆ, ನೋಡಿ ನಮ್ಮ ಇಂಡಿಯನ್ಸು
ಅಲ್ಲಿ ನೋಡಿ. ಅದು
ನಿಜವಾಗ್ಲೂ ಮೈ ಜುಮ್ ಅಂದ್ಬಿಡ್ತು ನೋಡಿ ಅವರು.
ನಿಜವಾದ ಇಂಡಿಯನ್ ಅಂದ್ರೆ ಅವ್ರುಗಳೇ
ಹಾಂ ಹಾಂ, ಯಾಕೆ ನಾವಲ್ವಾ?
ಅಲ್ಲ, ನಾವುಗಳೇ. ಬಟ್ ಹೇಳೋದು ನೋಡು, ಅವ್ರು ಇರೋದು ಗುಡಿಸ್ಲಲ್ಲಾದ್ರೂ ದೇಶಾಭಿಮಾನ ನೋಡು, ದೇಶಾಭಿಮಾನಕ್ಕೆ ಒಂದು ಸೆಲ್ಯೂಟ್.
ಹ್ಞೂ, ಸಲ್ಯೂಟ್.
ಮತ್ತು ಇನ್ನೊಂದು, ತುಂಬ ಜನಕ್ಕೆ, ಎಷ್ಟೋ ಜನಕ್ಕೆ ಕೋಟಿ ಕೋಟಿ ದುಡ್ಡಿರುತ್ತೆ, ಬಟ್ ಎಲ್ಲರಿಗೂ ಹೇಳ್ತಿಲ್ಲ, ಕೆಲವ್ರಿಗೆ. ಸೊ ದುಡ್ಡಿದ್ರೆ ದೇಶಾಭಿಮಾನನೂ ಇರಲ್ಲ, ನಾಡಿನ ಮೇಲೆ ಪ್ರೀತಿನೂ ಇರಲ್ಲ, ಅಂಥವ್ರೆಲ್ಲ ನೋಡಿ.
ಹ್ಞೂ,
ನಾವು ಅಷ್ಟೇ ಅಪ್ಪ, ನಾವು ನಮ್ಮ ಅದಕ್ಕೆ ನಮ್ಮ ಕನ್ನಡನೇ ಜಾಸ್ತಿ ನಾವು ಮಾತಾಡೋದು.
ಹೌದು. ಓಕೆ, ನಾವು ಇಲ್ಲಿ ನೋಡಿ ಈಗ
ಪ್ಲ್ಯಾಂಟ್ಸ್ ಎಲ್ಲ ಹಿಂಗೆ ಬಂದಿದೆ.
ತುಂಬ ಸಕ್ಕದಾಗಿ ಬಂದಿದೆ.
ಏನಂದ್ರೆ ಮಳೆ ಅಲ್ಲ, ಸೊ ಅದೊಂದು ಭಯ ನಮಗೆ, ಎಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಹಾಳಾಗೋಗುತ್ತೋ ಏನೋ ಅಂತ.
ಅದು ಎಲ್ಲೋ ಬಂದ್ಬಿಟ್ಟಿದೆಯಲ್ಲ, ಏನಿದು?
ಅದೊಂದು ಸತಿ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲೋ ಎಲ್ಲೋ ಬಂದಿದೆ. ಸೊ ಇದು ಅಷ್ಟೇ, ಸ್ವಲ್ಪ ಸ್ವಲ್ಪ ಎಲ್ಲೋ ಬರ್ತಿದೆ. ಬಟ್ ನಾವು ನೀರು ಹಾಕ್ತಿಲ್ಲ, ಮಳೆ ಜಾಸ್ತಿ ಇದೆಯಲ್ಲ, ಏನಾಗಲ್ವಾ ಪ್ರಾಬ್ಲಮ್ಮು, ಮತ್ತೆ ಏನು ಮಾಡ್ಬೋದು ಅಂತ ತಿಳಿಸಿ ಕಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ಬಟ್ ಖುಷಿ ಆಗುತ್ತೆ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ.
ಸೊ ಇದು ಬಂದು ಟೊಮೊಟೊ ಗಿಡ, ಇದು ಪಾಲಕು, ಇದು ಬದನೆಕಾಯಿ, ಇದು ಮೆಣಸಿನ್ಕಾಯಿ.
ಪಾಲಕ್ಕು, ಇದು ಬದನೆಕಾಯಿ, ಇದು ಮೆಣಸಿನ್ಕಾಯಿ. ಇದು ಏನು ಅಂತ ಗೊತ್ತಿಲ್ಲ, ಬದನೆಕಾಯಿ ಬೆಂಡೆಕಾಯಿ. ಬೆಂಡೆಕಾಯಿ ಯಾವುದು ಅದ ನನ್ಗೇನೋ ಡೌಟ್ ಅಪ್ಪ, ಇದು ಬೆಂಡೆಕಾಯಿ ಅನ್ಸುತ್ತೆ.
ಲೇ, ಇದು ಟೊಮೊಟೊ ಗಿಡ ಕಣ, ಅದು ನೋಡಿದ್ರೆ ಹೇಳ.
ಓ, ಇದು ಅಮ್ಮ ಟೊಮೆಟೊ ನಾವು ತಂದಿದ್ದು ಹಾಕಿರೋದ ಅದು.
ಹಾ ಎಷ್ಟು ದೊಡ್ಡದು ಬಂದೈತೆ ನೋಡೋದು ಪಟ್ ಅಂತ.
ಸರಿ ಸರಿ. ಬೆಂಡೆಕಾಯಿದೇನಾಯ್ತು?
ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಮೇಲ್ಗಡೆ ಬಟ್ಟೆ ಎತ್ಕೊಂಡು ಹೋಗಕ್ಕೆ ಅಂತ ಬಂದ್ವಿ. ಸೊ ಅವ್ರಿಗೆ ಆಗಲ್ವಲ್ಲ.
ನಮ್ಮಮ್ಮ ಡ್ಯಾಡಿಗೆ ಆಗಲ್ವಲ್ಲ, ಸೊ ಅವ್ರಿಗೆ ಹತ್ತಿ ಇಳ್ದು ಹತ್ತಿ ಇಳ್ದು, ಅದಕ್ಕೆ ನಾನು ಅವನೇ ಬಂದೆ ಬಟ್ಟೆ ತಗೊಂಡು ಹೋಗೋದು. ಓಕೆ, ಅದೇನು
ಸೊ ಇವಾಗ ಇದು ವೆದರ್ ಹೆಂಗೈತೆ ಅಂದರೆ ಮಾತ್ರ ನೋಡಿ,
ಅಯ್ಯಪ್ಪ, ಚಳಿ ಚಳಿ, ಒಂದು ಚೂರು ಮೋಡ, ಇದು ಏನೋ ಹನಿ ಹನಿ ಬೀಳ್ತೈತೆ, ಹನಿ ಹನಿ.
ಫುಲ್ಲು ಮೋಡ, ಫುಲ್ಲು ಮೋಡ. ಹನಿ ಹನಿ ಸೇರಿ ಸಾಗರವಾಗಿ, ಸಾಗರ ಕರಗಿ ಮೇಘಗಳಾಗಿ, ಮೇಘಗಳೆಲ್ಲ
ಅಲ್ಲ, ಸೂರ್ಯನೇ ಕಾಣಿಸ್ತಿಲ್ಲ. ಸೂರ್ಯ ಅಲ್ಲಿ.
ಕಾಣಿಸ್ತಿಲ್ಲ ಅಂದ್ರೆ ಬೇರೆ ಊರಿಗೂ. ಏಯ್, ಜಗಳ ಆಯ್ತಲ್ಲೋ ಸೂರ್ಯನ್ಗೂ ಚಂದ್ರನ್ಗೂ.
ಅವರಿಬ್ರು ಜಗಳ ಆದ್ರೆ ನಿನ್ಗೇನು, ಭೂಮಿಗೇನು ಬಾ.
ನಿಜವಾಗ್ಲು ಸೂರ್ಯನ್ಗೂ ಚಂದ್ರನ್ ಜಗಳ ಆಗಿ ಸೂರ್ಯ ಕೇಳಿಸ್ಕೊ, ಭೂಮಿಗೇನು ಅಂದ್ರೆ ಸೂರ್ಯ ಕಾಣಿಸ್ತಿಲ್ಲ, ಕಾಣೆ ಆಗಿದ್ದಾನೆ.
ಅದೇ ಅವರಿಬ್ರು ಜಗಳ ಆಡಿದ್ರೆ ಭೂಮಿಗೇನು? ಓ, ಮುನ್ಕೊಂಡು ಹೊಂಟೋಗಿದೆ.
ಬೇರೆ ಊರಿಗೂ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದಾನೆ. ಚಂದ್ರನು ಕಾಣಿಸ್ತಾ ಇಲ್ಲ.
ಚಂದ್ರ ಬರ್ತಾನಿರು, ನೋಡೋಣ.
ಹೌದಾ?
ಚಂದ್ರ ಬಂದಾಗ ಡಿಸ್ಕಸ್ ಮಾಡಿ ಒಂದ್ ಮೆಸೇಜ್ ಹಾಕ್ಸೋಣ.
ಹಾಂ, ಫಸ್ಟ್ ಹುಡ್ಕಪ್ಪ, ಸೂರ್ಯ ಇಲ್ಲದೆ ನಮ್ಮ ಕೈಲಿ ಇರೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಹುಡ್ಕೋದು. ಓಕೆ, ಇನ್ನು ನಾವು ಮನೆಗೆ ಹೋದ್ಮೇಲೆ ನೋಡೋಣ. ಸಪ್ಪೆ ಸಪ್ಪೆ
ಹಾ, ನಮ್ಮಮ್ಮ ಎಲ್ಲ ಸರಿ. ಇದು ಎಲ್ಲ ಚೆನ್ನಾಗೈತೆ,
ಎಲ್ಲ ಸೂಪರ್ ಆಗುತ್ತೆ ಸಪ್ಪೆ.
ಉಪ್ಪೇ ಆಗಿಲ್ಲ.
ಎಲ್ಲೋ ಒಂದೊಂದು ಕಡೆ
ನೀನ್ ಯಾಕೆ ಒಂಥರ ಕಾಣಿಸ್ತಿದ್ಯಾ? ಮೋಟುದ್ದ ಮೋಟುದ್ದ ಜಡೆಯನು ನಾನೀಗಷ್ಟೇ ಎಣೆದೇನು ಅಂತ.
ಹೆಂಗ್ ಕಾಣಿಸ್ತಾ ಇದೀನಿ
ಅಲ್ಲ, ಅವತ್ತು ಯಾಕೋ ಕುಳ್ಳಗ್ ಮೋಟಕ್ಕೆ ಕಾಣಿಸ್ತಿದ್ಯಾ, ಸ್ವಲ್ಪ ಸ್ಟ್ರೈಟಾಗಿ ಕೂತ್ಕೋ. ಈಗ ಕರೆಕ್ಟಾಗಿ ಕಾಣಿಸ್ತೀಯ. ಮೋಟುದ್ದ ಈ ಬೆನ್ನು ಮೂಳೆನೇ ಇಲ್ದಿರೋ ಒಂಥರ ಕೂತ್ಕೊಂತಾನೆ.
ನಾನು ಹಿಂಗೆ ಕುತ್ಕೊಳ್ಳೋದು.
ವಯಸ್ಸಾದ್ಮೇಲೆ ಹಂಗೆ ಕುಗ್ಗೋಗ್ತೀಯ. ಜೀವನದಲ್ಲಿ ನಿನ್ನ ಯಾರು ಕುಗ್ಸೋದ್ ಬೇಡ, ನೀನೇ ಕುಗ್ಗೋಗಿರ್ತೀಯ ಆಗ ವಯಸ್ಸಾದ್ಮೇಲೆ. ಓಕೆ, ಇನ್ನು ಇವತ್ತು
ನೀನ್ ತಿಂದ ನೀರು ಬಿಡು, ಅಲ್ಲಿ ಮೀನುಗಳು
ಶ್ರಾವಣದ ಶನಿವಾರ, ಫಸ್ಟ್ ಶನಿವಾರ. ಸೊ ಪೂಜೆ ಮಾಡ್ತಾರೆ, ಇನ್ನೂ ಮಾಡಿಲ್ಲ. ಸೊ ನಮ್ಮ ಮನೇಲಿ ಶ್ರಾವಣ ಶನಿವಾರ 4ನೇ ಶನಿವಾರಕ್ಕೆ ಹಾಂ ಯಾಕೆ ಬಂದ್ಬಿಡು.
ಮಾಡೋಣ.
ಸೊ ತುಂಬ ಜನ ಶ್ರಾವಣ ತಿನ್ನಲ್ಲ, ನಾನ್ ವೆಜ್ಜು ಅಂತಾರೆ. ಸೊ ನಾವು ನಮ್ಮ ದೇವ್ರಿಗೆ ಶ್ರಾವಣ ಶನಿವಾರಕ್ಕೆ ಮಾಡ್ತೀವಿ ನಾವು ನಾನ್ ವೆಜ್ಜು. ಸೊ ಹಾಗಾಗಿ ಅವಾಗ ತಿಂದೇ ತಿಂತೀವಿ, ಅದಕ್ಕೆ ನಾವು ಮಾಡಲ್ಲ.
ಶ್ರಾವಣ ಶನಿವಾರ ಮಾತ್ರ ಗ್ರ್ಯಾಂಡಾಗಿ ಮಾಡಬೇಕು. ಯಾಕೆ ಹೇಳು? ಒಳ್ಳೆ ನಾನ್ ವೆಜ್ ಊಟ ಮಾಡ್ಬೋದಲ್ಲ ಅದಕ್ಕೆ. ಅಲ್ಲಿವರೆಗೂ ಅವತ್ತಿನ ದಿನದವರೆಗೂ ರೈಸ್ ತಿನ್ನಲ್ಲ ನಾನು, ಅವಾಗ ತಿಂತೀನಿ ರೈಸ್.
ಯಾವಾಗ ಈ
ಮೂರನೇ ಶ್ರಾವಣ.
ಮೂರನೇ ಶ್ರವಣ ಶನಿವಾರ ಮಾಡೋದು? ಇದು ಫಸ್ಟು ಅಂದರೆ ಸೆಕೆಂಡ್ ಆರ್ ಥರ್ಡ್.
ಸೊ ನಮ್ಮ ಅಮ್ಮನಿಗೆ ಹಲ್ಲು ನೋವಿದೆ, ಅದಕ್ಕೆ ಯಾರಾನ ಒಂದು ಬೆಸ್ಟ್ ಮೆಡಿಸನ್ ಹೇಳಿ ನಮ್ಮ ಅಮ್ಮನಿಗೆ. ಹಲ್ಲು ನೋವು ಅಂತ ಡೈಲಿ ಅದೇನೋ ಹಾಕೊಂಡು ಕೂತ್ಕೊಂತಾರೆ ಬಾಯಿಗೆ. ಸೊ ಓಕೆ,
ಓಕೆ, ಇನ್ನು ಟಿಫನ್ ಮಾಡಿ ಆಮೇಲೆ ಆಗ್ತಾ ಇದೆಯಾ?
ಸಿಗ್ತಾನೆ.
ಏನು ಹೇಳು,
ಏನಿಲ್ಲ, ಹೇಳಕ್ ಆಗ್ದಿರ ಅಂಥದ್ದು.
ಹೇಳ, ಆಮೇಲೆ ಹೇಳ್ತೀಯಾ?
ಹ್ಞೂ
ಅಲ್ಲಡು ಒಳ್ಳೊಳ್ಳೆ ಡಕ್ತದೆ.
ಏನಿಲ್ಲ ಬಿಡ.
ಓಕೆ, ಪ್ರಕೃತಿನ ಸವಿಯೋಣ ಅಂದ್ಬಿಟ್ಟು ನಾವು ಮೇಲ್ಗಡೆ ಬಂದ್ವಿ. ನೋಡಿ, ಯಾರೋ ಬೆಂಕಿ ಹಾಕೋರಲ್ಲಿ ಹೊಗೆ ಹೆಂಗ್ ಬರ್ತೈತೆ.
ನೋಡಿ, ಪೊಲ್ಯೂಷನ್ ಬೇಡ ಅಂತ ಇಲ್ಲಿಗೆ ಬಂದ್ರೆ ಇಲ್ಲೂ ಪೊಲ್ಯೂಷನ್ ಮಾಡ್ಕೊಂಡು ಕೂತಾರೆ.
ಏ ಇಲ್ಲ ಕಣ, ಅದು ಡೈರೆಕ್ಟ್ ಮೋಡಾಗ ಹೋಗುತ್ತೆ.
ಮೋಡ ಈಗಲೇ ಇರೋ ಮೋಡಗಳು ಸಾಕು ನಮ್ಗೆ, ಇನ್ನೂ ಮೋಡಗಳಾಗಿ ಮಳೆ ಬಂದು
ಸಾಗರದ ನೀರು ಕಾದ
ನೀರು ಕಾದು ಆವಿಯಾಗಿ.
ಮೇಲೆ ತಂಪಾಗಿ ಚಲಿಸುವುದು.
ಅದು ನಮ್ಮ ಸ್ಕೂಲ್
ಸ್ಕೂಲಲ್ಲಿ ಹೇಳ್ಕೊಡ್ತಾ ಇದ್ರು,
ರೈಮ್ಸ್. ಅದು ನಮ್ಮ ಸ್ಕೂಲಲ್ಲಿ ಎಲ್ಲೂ ಯಾವ ಸ್ಕೂಲಲ್ಲೂ ಹೇಳ್ಕೊಟ್ಟಿಲ್ಲ ಅನ್ಕೋತೀನಪ್ಪ. ಅದು ನಮ್ಮ ಸ್ಕೂಲಲ್ಲಿ ನಿಜ ಒಂದು ಮ್ಯಾಮ್ ಬರೋರು, ಅವ್ರು ಹೇಳ್ಕೊಡೋರು.
ಸ್ಕೂಲಲ್ಲಿ ಹೇಳ್ಕೊಡ್ತಾ ಇದ್ರು. ಆ ಮ್ಯಾಮ್ಗೆ ನಮ್ಮನ್ನು ಕಂಡ್ರೇನೆ ಆಗ್ತಾ ಇರ್ಲಿಲ್ಲ.
ಆ ಮ್ಯಾಮ್ ಅಲ್ಲ, ಇನ್ನೊಬ್ರು ಮ್ಯಾಮ್.
ಹ್ಮ್
ಆ ಮ್ಯಾಮ್ ನನಗೆ ನಾನಂದ್ರೆ ತುಂಬ ಇಷ್ಟ.
ಹ್ಮ್ ಹ್ಮ್
ಆ ಮ್ಯಾಮ್ ನಿಜ, ಆ ಮ್ಯಾಮ್ ಹೇಳ್ಕೊಟ್ಟಿದ್ದು, ಮೋಟ್ಕೈ ಮ್ಯಾಮ್ ಅಲ್ಲ.
ಸುಮ್ಮ ಆಯಮ್ಮ ಅಂತೂ ಏನೋ ಸುಮ್ ಸುಮ್ಮನೆ ಹೊಡಿಯೋಳೆ.
ಆ ಅಮ್ಮ ಮಕ್ಕಳಿಗೆ ಸುಮ್ಮ ಸುಮ್ಮನೆ ಹೊಡೆಯೋಳ ಆ ಅಮ್ಮ.
ನಿಜವಾಗ್ಲೂ ಇದೇನಂದ್ರೆ ನಾವು ಶಿಕ್ಷಕರಿಗೆ ಏನದು ಒಂಥರ ತುಂಬಾ ಗೌರವಿಸ್ತೀವಿ, ತುಂಬಾ ಗೌರವಿಸ್ತೀವಿ ನಾವು.
ನಮ್ಮ ಇನ್ನೊಬ್ರು ಇದ್ರು,
ಸೊ ಅಂಥವ್ರನ್ನ ಗೌರವಿಸಲ್ಲ, ಬೇಕು ಬೇಕು ಅಂತ ಹೊಡಿಯೋರಪ್ಪ.
ಇನ್ನೊಬ್ರು ಇದ್ರು ನಮ್ಮ ಸರ್ ಸಿಂಗ್ ಸರ್ ಅಂತ, ನಮ್ಮ ಸಿಂಗ್ ಸರ್ ಅಂತ ಒಬ್ರು ಇದ್ರು.
ಆಯಮ್ಮ
ಅವರು ಅಷ್ಟೇ ನಮ್ಗೆ ಹೆಂಗ್ ಹೊಡಿಯೋರು ಗೊತ್ತಾ, ನಾಯಿಗೆ ಹೊಡೆದಂಗೆ ಹೊಡಿಯೋರು. ಆದ್ರೂ ಅವ್ರು ಬಂದರೆ ಒಂದು ಪ್ರೀತಿ ವಿಶ್ವಾಸ ಇರ್ತಿತ್ತು. ಏನಂದ್ರೆ ಮಕ್ಕಳಿಗೆ ಹೊಡಿಬೇಕು, ಹೊಡೆದು ಬುದ್ಧಿ ಕಲಿಸ್ಬೇಕು ಅಥವಾ ಪಾಠ ಕಲಿಸ್ಬೇಕು ನಿಜ, ಲೆಸನ್ಸ್ ಎಲ್ಲ. ಮಕ್ಕಳನ್ನ ದ್ವೇಷಿಸಿ ಹೊಡಿಯೋಂಥ ಟೀಚರ್ಸ್ ಇರಬಾರ್ದು. ಈಗಾಗಿದ್ರೆ ನಿಜ ನಾನು
ಪೇರೆಂಟ್ಸಿಗೆ ಕಂಪ್ಲೇಂಟ್ ಮಾಡ್ತೇವೆ.
ನಮ್ಮ ಅಂದರೆ ನಾನು ವೇಣು ಮತ್ತು ಇನ್ನೊಂದು 3 ಜನ ಇದ್ವಿ. ನಾನಂತೂ ನಿಜ, ನೀವು ಅನ್ಕೋಬೋದು ತೀಟೆ ಮಾಡ್ತಿದ್ವೋ ಏನೋ ಅಂತ. ನಾನಂತೂ ಎಷ್ಟು ಡೀಸೆಂಟ್ ಅಂದರೆ ಸ್ಕೂಲಲ್ಲಿ ಒಂದು ಚಿಕ್ಕ ಕಂಪ್ಲೇಂಟ್ ಇರ್ತಿರ್ಲಿಲ್ಲ ನಂದು, ಅಷ್ಟು ಡೀಸೆಂಟ್ ಹುಡುಗ ನಾನು.
ಒಂದು ಕಂಪ್ಲೇಂಟ್ ಇರಲಿಲ್ಲ. ಎಷ್ಟು ಚೆನ್ನಾಗಿ ಓದಿದ್ರು ಅಷ್ಟೇ ಅಮ್ಮಂಗೇನ.
ಆ ಅಮ್ಮಂಗೆ ಏನೋ ನಮ್ಮ ಮೇಲೆ ಕೋಪ ಇತ್ತು.
ಇವಾಗ ಬಂದ್ರೆ ಆ ಮೋಟ್ ಕೈನ ಕಿತ್ತಾಕ್ಬಿಡ್ಬೇಕು.
ನಿಜ ನಿಜ ಅವ್ರನ್ನ ನೆನ್ಸ್ಕೊಂಡ್ರೇನೆ ಕೋಪ ಬರುತ್ತೆ ಈಗ ನೋಡಿ. ಅದಕ್ಕೆ ಹೇಳೋದು ಮಕ್ಳಿಗೆ ನಾಳೆ ದಿನ ನೋಡಿ, ಇವಾಗ ನಾವು ಹೇಳಿದ್ವಲ್ಲ ಒಂದಷ್ಟು ಜನ ಟೀಚರ್ಸ್ ಇದ್ದಾರೆ, ಬೇಬಿ ಮಿಸ್ ಅಂತ ಇದ್ರು, ಅವ್ರು ಎಷ್ಟು ಒಳ್ಳೆ ಮ್ಯಾಮು.
ಆ ಮಿಸ್ ಫೇವ್ರೆಟ್ ಮಿಸ್ ಪಾಪ, ಊಟ ಮಾಡು ಅಂತೆಲ್ಲ ಕರೆಯೋರು ಮನೆಗೆ,
ಆಮೇಲೆ ನಾವು ಬಸ್ಸಲ್ಲಿ ಹೋಗ್ಬೇಕಾರೆ ಆಮೇಲೆ ನಾವು ಟಿಕೆಟ್ಗೆ ನಮ್ಮ ಹತ್ರ ನಾವು ಕಂಡಕ್ಟರ್ ಹತ್ರ ಅವರೇ ಈಸ್ಕೊಂಬಿಡೋರು ನಮಗೆ ಟಿಕೆಟ್ಗೆ.
ಐಸ್ ಕ್ರೀಮ್ ಎಲ್ಲ ಕೊಡ್ಸಿದ್ರು.
ಅಷ್ಟು ಚೆನ್ನಾಗಿ ನೋಡಿ ಅವರೆಲ್ಲನೂ ಸಿಕ್ಕಿದ್ರೆ ಪ್ರೀತಿಯಿಂದ ಗೌರವಿಸಿ ಸಿಕ್ಕಿದ್ರೇನೆ ಅಲ್ಲ, ಅವ್ರ ಮನೆ ಗೊತ್ತಿಲ್ಲ, ಅವ್ರ ಮನೆ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಗೊತ್ತಿದ್ರೆ ನಮ್ಮ ಗೃಹ ಪ್ರವೇಶಕ್ಕೆಲ್ಲ ಕರಿತಿದ್ವಿ ಹೋಗ್ಬಿಟ್ಟು. ಆ ಥರ ನೆನ್ಸ್ಕೊಂಡು ಹೋಗ್ಬಿಟ್ಟು ಮಾತಾಡಿಸ್ಬೇಕು, ಆ ಥರ ಇರಬೇಕು. ಇನ್ಕೆ ಅದೇ ಹೇಳಿದ್ವಲ್ಲ ಆ ಮ್ಯಾಮು ಮೋಟ್ಕೈ ಮ್ಯಾಮ್, ಆ ಮ್ಯಾಮ್ ಹೆಸ್ರೇ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಸ್ಟೂಡೆಂಟ್ಸ್ಗೆ ಗೊತ್ತಿಲ್ಲ.
ಮೋಟ್ಕೈ ಮೋಟ್ಕೈ ಮ್ಯಾಮ್.
ಏನಂದರೆ ಮೋಟ್ಕೈ ಮ್ಯಾಮ್ ಅಂತಿದ್ವಿ. ಅಂದರೆ ಮ್ಯಾಮ್ಗೆ ಮುಂದೆ ಹೇಳ್ತಿರ್ಲಿಲ್ಲ, ನಾವು ನಾವು ಮಾತಾಡ್ಕೊ ಚಿಕ್ಕ ಚಿಕ್ಕ ಹುಡುಗರು. ಸೊ
ಇಲ್ಲ ಬಿಡು, ಆ ಮ್ಯಾಮ್ ಏನು ಹೇಳ್ಕೊಳ್ಳೋಂಥ ದೊಡ್ಡ ವ್ಯಕ್ತಿ ಅಲ್ಲ ಬಿಡು.
ದೊಡ್ಡ ವ್ಯಕ್ತಿ ಏನಲ್ಲ ಬಿಡಿ, ಬಟ್ ಬಿಡಿ.
ಓಕೆ, ಇವಾಗ ನಾವು ತಣ್ಣು ಗಾಳಿ ಬರ್ತಾ ಇತ್ತು, ಅದಕ್ಕೋಸ್ಕರ.
ಸೊ ಏನು ಗೊತ್ತಾ,
ಹ್ಮ್
ತುಂಬ ಜನ ನನ್ನ ವೇಣುನ ರಾಮ ಲಕ್ಷ್ಮಣನ್ ಥರ ರಾಮ ಲಕ್ಷ್ಮಣನ್ ಥರ ಅಂತೀರಾ. ಅಂದರೆ ಈ ಬಾಂಧವ್ಯ ಹಿಂಗೆ ಇರಲಿ ಅದು ಇದು ಅಂತ. ನಿಜವಾಗ್ಲೂ ನಾವು ಹಿಂಗೆ ಇರ್ತೀವಿ.
ಹ್ಮ್
ಏನಕ್ಕೆ ಅಂದರೆ ವೇಣು ಹೆಂಗಿತ್ತವ್ರು ಅಂದರೆ, ಒಂದು ಅವಾಗ ನಮ್ಮ ಸ್ಕೂಲ್ಗೆ ಇವ್ರನ್ನ ಹಾಕೋರು, ಯಾರು ಟ್ರೈನಿಂಗ್ ಟೀಚರ್ಸ್ ಹಾಕೋರು.
ಹ್ಮ್ ಯಪ್ಪ.
ಅದರಲ್ಲಿ ನನಗೆ ನಾನು ಎಲ್ಲಾದ್ರಲ್ಲೂ ಚೆನ್ನಾಗಿ ಇದು ಮಾಡ್ತಿದ್ದೆ. ಟೇಬಲ್ಸ್ ಅಂದ್ರೆ ಆಗ್ತಿರ್ಲಿಲ್ಲ, ಮಗ್ಗಿನೇ ಬರ್ತಿರ್ಲಿಲ್ಲ ನನಗೆ.
ಹ್ಮ್
ಅವರು ಏನು ಮಾಡಿದ್ರ, ಇನ್ನ ಎಷ್ಟೇ ಕ್ಲಾಸ್ ಹುಡುಗ, ನಾನು ಎರಡನೇ ಕ್ಲಾಸ್ ಹುಡುಗ ಏನೋ
ಇಲ್ಲ, ನಾ ಮೂರನೇ ಕ್ಲಾಸು.
ಮೂರನೇ ಕ್ಲಾಸ್ ಹುಡುಗ, ನನಗೆ ಅಲ್ಲ
ಏನಂದ್ರೆ ನಾನು ನಾಲ್ಕನೇ ಕ್ಲಾಸಲ್ಲಿ ಇರ್ಬೇಕು, ಐದನೇ ಕ್ಲಾಸಲ್ಲಿ ಇರ್ಬೇಕಿತ್ತು, ನಿನ್ನಿಂದ ಮೂರನೇ ಕ್ಲಾಸ್ಗೆ ಕೂರ್ಸ್ಕೊಂಡ್ರು ಮತ್ತೆ ನನ್ನ.
ಸೊ ಅದಾದಮೇಲೆ ಅವರು ಬಂದರು, ಟ್ರೈನಿ ಟೀಚರ್ಸ್ ಬಂದಿದ್ರು. ಅವರು ನನಗೆ ಟೇಬಲ್ಸ್ ಹೇಳು ಅಂತ ಅದ್ರು. 2 ಒನ್ಸ ಹೇಳ್ದೆ, 3 ಒನ್ಸ ಹೇಳ್ದೆ, 4 ಒನ್ಸನು ಹೇಳ್ದೆ, 5 ಒನ್ಸ ಹೇಳ್ದೆ, 6 ಒನ್ಸ ಗೊತ್ತಿಲ್ಲ ನನಗೆ. 6 ಒನ್ಸ ಬರ್ತಾನೆ ಇರಲಿಲ್ಲ. 6 ಟೇಬಲ್ಸು. ಆ ಮ್ಯಾಮು ಇವನ್ ಮುಂದೆನೆ ಕರೆಸ್ಬಿಟ್ಟು, ಇವನ್
ಮ್ಯಾಮ್ ಅಲ್ಲ ಸರ್ ಅವನು. ಹ್ಮ್
ಮ್ಯಾಮ್ಗೆ ಕರೆಸ್ಬಿಟ್ಟು ನನಗೆ ಹೇಳಲ್ಲ ಇವನು ಅಂದ್ಬಿಟ್ಟು ಒಂದು ಹೊಡೆದ್ಬಿಟ್ರು. ಇವನ್ ತಿರುಗ್ಸ ಅಮ್ಮಂಗೆ ಹೊಡಿಯಕ್ಕೆ ಹೋಗ್ಬಿಟ್ಟಿದ್ದ, ನನ್ನ ತಮ್ಮಂಗೆ ಹೊಡಿಯಕ್ಕೆ.
ಅಂದ್ರೆ ಅವ್ನಿಗೆ ಯಾರು ಏನು ಅನ್ಬಾರ್ದು ಅಂತ ಅಷ್ಟೇ.
ಆಮೇಲೆ ಆಮೇಲೆ ಅಯ್ಯ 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 ಅಂದ್ಬಿಟ್ಟು ಪ್ರಿನ್ಸಿಪಾಲ್ನೆಲ್ಲ ಕರೆಸಿ, ಆಮೇಲೆ ನಮ್ಮ ಡ್ಯಾಡಿ ನಮ್ಮ ಅಮ್ಮನೆಲ್ಲ ಕರ್ಸಿ, ಆಮೇಲೆ ನಮ್ಮ ಅಮ್ಮನೂ ಬೈದರು. ನಮ್ಮ ಅಮ್ಮನಿಗೆ ಆಗಲಿ ನಾನು
ಹೌದು, ಏನು ಕೊಡಿಬೇಕು, ಮಕ್ಳು ಗೊತ್ತಿಲ್ಲ ಅಂದ್ರೆ ಹೇಳ್ಬೇಕು.
ಅಲ್ಲ ಮೂರನೇ ಕ್ಲಾಸ್ ಹುಡುಗ, ಫಿಫ್ತ್ ಐದನೇ ಐದು 5 ಒನ್ಸ ಮಗ್ಗಿ ಕಲ್ತಿರೋದೇ ದೊಡ್ಡ ವಿಷಯ ಅಲ್ಲಿವರೆಗೂ ಹೇಳ್ತಿದ್ದೆ.
ಹ್ಮ್
ಬಟ್ ಏನಂದರೆ ಆಮೇಲೆ ನಮ್ಮ ಅಮ್ಮನೂ ಬಂದು ಬೈದರು, ಮಕ್ಳಿಗೆಲ್ಲ ಹೊಡೆಯೋದೆಲ್ಲ ಇಟ್ಕೊಂಬಿಟ್ರೆ ಏನು ಕೊಡಿತೀರಾ ನೀವು, ಏನಾರು ಇದ್ರೆ ಕಂಪ್ಲೇಂಟ್ ಮಾಡಬೇಕು ನಮ್ಮ.
ನನ್ಗೆ ಏನಾಗಿತ್ತೋ ಏನೋ, ಹೊಡಿಯಕ್ಕೆ ಹೋಗ್ಬಿಟ್ಟಿ.
ಅದಾದ್ರೆ ಆ ಥರ ಎಷ್ಟೊಂದು ಇದ್ದಾವೆ ನಮ್ಮದು. ಅಂದರೆ ನಾವೆಲ್ಲ ಒಟ್ಟಿಗೆ ಓದಿದ್ದು, ನಾನು ವೇಣು. ಮತ್ತು ಕಾಲೇಜಲ್ಲಿ ಎಷ್ಟೋ ಜನ ಅಲ್ಲ, ಎಷ್ಟೋ ಜನಕ್ಕೆ ಕಾಲೇಜಲ್ಲಿ ನಾನು ಅವನು ಬ್ರದರ್ಸ್ ಅಂತಾನೆ ಗೊತ್ತಿಲ್ಲ.
That's miss all the fun.
ಅವ್ನು ಕಾಮರ್ಸು, ನಾನು ಸೈನ್ಸು.
ಹೌದು, ಒಂದೇ ಕಾಲೇಜ್, ಒಂದೇ.
ನಾವು ಹೇಳ್ಕೊಂಡೇ ಇರಲಿಲ್ಲ. ಒಂದೇ ಕಾಲೇಜು ಪಕ್ಕ. ಅಂದರೆ ನಮ್ಮದು
ಬರೀ ಕಣ್ಸನ್ನೇಲಿ ಮಾತಾಡ್ಕೊಂಡು ಹೋಗ್ಬಿಡ್ತಿದ್ವಿ ನಾವು,
ಸೆಕೆಂಡ್ ಫ್ಲೋರು, ಫಸ್ಟ್ ಫ್ಲೋರು ಇವ್ರದ್ದು. ಇವ್ರಿಗೆ ಹೆಂಗು ನಮ್ಗೆ ಹೆಂಗು ಆಗ್ತಿರ್ಲಿಲ್ಲ. ಆದ್ರೂ ನಾವು ಹೇಳ್ಕೊಂಡಿರ್ಲಿಲ್ಲ ನಾವಿಬ್ರು ಅಣ್ಣ ತಮ್ಮದಿರು ಬ್ರದರ್ಸ್ ಅಂತ.
ಆಗ್ತಿರ್ಲಿಲ್ಲ.
ಸೊ ಆ ಥರ ಇದ್ದಿದ್ದು ನಾವು ಕಾಲೇಜಲ್ಲಿ. ಆಮೇಲೆ ಆಮೇಲೆ ಗೊತ್ತಾಗೋಯ್ತು, ಒಂದು ವರ್ಷ ಅಷ್ಟರೊಳಗೆ ಗೊತ್ತಾಗೋಯ್ತು.
ಲಾಸ್ಟ್ ಇಯರ್
ಏನಕ್ಕೆ ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಬರೋ ಸ್ಟಾರ್ಟ್ ಮಾಡಿದ್ರು. ಅವಾಗೆಲ್ಲ ಯಾರನ್ನೂ ನಾವು ಮನೆಗೆ ಕರೆಸ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಲಾಸ್ಟಲ್ಲಿ ನಾನು ನನ್ನ ಫ್ರೆಂಡ್ಸ್ ನಂದು ಇಬ್ಬರು ನಮಗೆ ಗೇಮ್ ಆಡೋ ಹುಚ್ಚು. ಸಿಸ್ಟಮ್ ತಗೊಂಡಿದ್ದೆ ನಾನು, ಅದು 3.5 ಲಕ್ಷ ಖರ್ಚು ಮಾಡಿ ಆಗಲೇ ಸಿಸ್ಟಮ್ ಹಾಕ್ಸಿದ್ದೆ. ಸೊ ಆ ಟೈಮಲ್ಲಿ ಫ್ರೆಂಡ್ಸ್ನ ಕರ್ಕೊಂಬಂದಾಗ ಅವಾಗ ಗೊತ್ತಾಗಿದ್ದು ಎಲ್ಲರಿಗೂ. ಅದು ಹಂಗಂಗೆ ಹಂಗೆ ಹರಡ್ಕೊಂಬಿಡ್ತು. ಹಿಂಗೆ ನಮ್ಮ ಕತೆ.
ನಮ್ಮ ಕತೆ ನಿಮ್ಮ ಜೊತೆ. That's miss all the fun.
ಏನೇನೋ ಹೇಳ್ಬಿಟ್ಟೆ,
That's ಮತ್ತೆ ಮತ್ತೆ ಏನದು?
ನಂಗೆ ಗೊತ್ತಿಲ್ಲಪ್ಪ ಅದು.
ಹ್ಞೂ, that's miss all the fun,
ಅದು ಏನು ಗೊತ್ತಾ ಇರೋದು ಆ್ಯಕ್ಚುಲಿ ಆಗಿ ಲಿರಿಕ್ಸ್ ನೆನಪಿಸ್ಕೊಂಡೆ. We miss all the fun, we miss all the joy.
that miss all the fun,
ಏನೇನೋ ಹೇಳ್ತವ್ರೆ.
we miss all the fun, we miss all the fun, I miss you.
We miss you. ಆಮೇಲೆ ಏನ್ ಗೊತ್ತಾ, ಮೊನ್ನೆ ನಾನು ಗಾಡೀಲಿ ಹೋಗ್ಬೇಕಾರೆ ಪಾಪ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಇಲ್ಲೇ ಇರೋದಂತೆ. ಅಲ್ಲಿ ನೋಡಿ ನೋಡಿ ಮೇಡಮ್, ನೀವು ನೋಡ್ತಿದ್ರೆ ನೋಡಿ, ನಿಮ್ ಲೇಔಟ್ ರೈನ್ಬೋ ಲೇಔಟ್ ಅಂತ ಅದು. ಸೊ ಅಲ್ಲಿರೋರು ಪಾಪ ನಮ್ಮ ಸಬ್ಸ್ಕ್ರೈಬರ್. ಏನ್ ಗೊತ್ತಾ, ಒಂದ್ಸತಿ ನಮ್ಮ ಅದೇ ನಾವು ವ್ಲಾಗಲ್ಲಿ ಕಾಫಿ ಶಾಪ್ ಅಲ್ಲಿ ಹಾಕ್ತೀವಿ ಗೊತ್ತಾ, ಟೀ ಕುಡಿಯಕ್ಕೆ ಹೋಗ್ತೀವಿ ಅಂತ. ಡೈಲಿ ನೋಡ್ತಾರಂತೆ ಪಾಪ ಹೋಗ್ಬೇಕಾರೆ ಎಲ್ಲ ಅಲ್ಲಿರ್ತಾರ ಇರ್ತಾರ ಇರ್ತಾರ ಅಂತ. ನಾನು ಮೊನ್ನೆ ಹೋಗ್ಬೇಕಾರೆ ಹಿಂಗೆ ಹಿಂಗಂದ್ರು, ಕೈ ಅಡ್ಡ ಹಾಕಿದ್ರು. ನನ್ಗೆ ಗೊತ್ತಾಗೋಯ್ತು ನಮ್ಮ ಸಬ್ಸ್ಕ್ರೈಬರೇ ಇರ್ತಾರೆ ಅಂತ. ಯಾಕಂದ್ರೆ ಯಾರು ಹಂಗೆ ಮಾತಾಡಿಸ್ತಾರೆ ಪಾಪ. ನಿಲ್ಸಿ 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 ಅಂದ್ಬಿಟ್ಟು ಆಮೇಲೆ ನಾನು ನಿಲ್ಲಿಸ್ಬಿಟ್ಟು ಮಾತಾಡಿ ಅವ್ರಿಗೆ ನಂಬರ್ ಕೊಟ್ಬಿಟ್ಟು ಮನೆಗೆ ಬನ್ನಿ ಅಂತ ಕರೆದ್ರು. ಸೊ ನಾನು ಮನೆಗೆ ಬನ್ನಿ ಅಂತ ಕರೆದೆ. ಸೊ ಬನ್ನಿ ಮೇಡಮ್ ಮನೆಗೆ, ಖಂಡಿತ ನಿಮ್ಮ ಮನೆಗೆ ನಾವು ಬರ್ತೀವಿ. ಅಷ್ಟೇ. ಅದೇ ಪಾಪ ಹಂಗೆ ನಿಲ್ಲಿಸಿ ಪ್ರೀತಿಯಿಂದ ಮಾತಾಡಿಸ್ತಾರೆ ಯಾರೇ ಎಲ್ಲೇ ಹೋದ್ರೂ ಹಂಗೆ ಎಷ್ಟು ಜನ. ಅವತ್ತು ಅಷ್ಟೇ ನಮ್ಮ ಮತ್ತಿಕೆರೆಲ್ಲೂ ಹಂಗೆ ಮಾತಾಡಿಸ್ತಿದ್ರು. ಓಕೆ, ಇದು ಶೇರ್ ಮಾಡ್ಕೋಬೇಕು ಅನಿಸ್ತು, ಹಂಗೆ ಹೇಳಿದೆ.
ವಾಕಿಂಗ್ ಹೋಗಿದ್ದ, ಇವಾಗ ನಾವು ಚರಿ ಚರಿ ಅಂತ ಕರೆದ ತಕ್ಷಣ ಮೇಲ್ ಬಂದವನೆ. ಇವನ್ನೇ ಬಕೆಟ್ ಹಿಡ್ಕೊಂಡು ನಿಂತವ್ ನೋಡ್ರಿ. ಚರಿ ಅಲ್ಲೋಡಲ್ಲಿ ಬಕೆಟ್ ಎತ್ಕೊಂಡ್ ಬರ್ತಾವನೆ.
ಕೋಳಿ ಹಿಡ್ದಾಕ್ತೀನಿ.
ಚರಿ ಚರಿ ಓಡುವ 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 ಮಗನೇ, ಚರಿ ಓಡುವ ಓಡುವ ಓಡುವ, ಮುಚ್ಚಾಕ್ಬಿಟ್ಟ. ಚರಿ
ಇಲ್ಲ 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 ಅಯ್ಯೋ, ನಾನು ಮುಷ್ಟಿನಿ ಅಂತ ಕಡೆ.
ಬಾ ಬಾ ಎತ್ಕೋತೀನಿ ಬಾ. ಅಲ್ಲೋಡಲ್ಲಿ ಮುಚ್ತಾವನ್ ಮತ್ತೆ, ಅಲ್ಲಲ್ಲಿ ಮುಚ್ತಾನ ಅವನು. ಓಡ್ಬಾ ಮತ್ತೆ ಬೇಗ. ಸುಂದ್ರಿ ನಾನು ಎತ್ಕೊಂಡಿದ್ದೀನಿ ಬಿಡ್ಮ, ನಾನು ಮುಚ್ಚಲ್ಲ ಅವನು. ಆಯ್ತು ಕಣಪ್ಪ.
ನೋಡಲ್ಲಿ ಸಿಂಹಾದ್ರಿಯ ಸಿಂಹ.
ಬಂಗಾರಿ, ಸಾರಿ ಕಣಪ್ಪ ಮುಚ್ಚಿದ್ದಕ್ಕೆ.
ಅಷ್ಟೇ. ಸರಿ.
ಇಲ್ಲಿ ಅಮ್ಮ ಏನಮ್ಮ ಮಾಡ್ತಿರೋದು ನೀನು ಇಲ್ಲಿ?
ಗೀ ರೈಸು, ಮಟನ್ ಸಾರು.
ಗೀ ರೈಸು, ಮಟನ್ ಸಾರು, ಮೊಟ್ಟೆ. ಈ ಕಡೆ
ಈ ಕಡೆ ಬೀದಿ ನಾಯಿಗಳಿಗೆ.
ಇದು ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ತಲೆ ಕಾಲು ಎಲ್ಲ ತಂದಿದ್ದೀವಿ. ಒಂದು 300 ರೂಪಾಯಿ ಕೊಟ್ಟು ತಂದಿದ್ದೀವಿ.
ಇಷ್ಟಕ್ಕೆ 300 ರೂಪಾಯಿ ಇಸ್ಕೊಂಡ.
ಅದೇನಂದರೆ ಫುಲ್ಲು ಬೇಯಿಸಿ ಇಟ್ಬಿಡೋಣ, ಬೇಕಾದಾಗ ಅಂದರೆ ಡೈಲಿ ನೈಟ್ ಹೊತ್ತು ಒಂದು 3 ದಿನ ಬರುತ್ತೆ, ಸಾಕೋಣ ಅಂತ ಅಂದ್ಬಿಟ್ಟು
ಉಪ್ಪಲ್ಲಮ್ಮ.
ಉಪ್ಪು ಇಲ್ಲ ಐತೆ, ಉಪ್ಪಿನ ಪುಡಿ ಹಾಕು. ಉಪ್ಪು ಸ್ವಲ್ಪ ಐತೆ.
ಬೇಯಿಸ್ತಾ ಇದ್ದೀವಿ. ಬೇಯಕ್ಕೆ ಇಡ್ಬೇಕು ಇನ್ನು.
ಐತೆ, ತಂದಿದ್ದೀನಿ, ಅದನ್ನ ಹಾಕ್ಬೇಕು.
ಮಟನ್ ಸಾರು ಆಯ್ತೇನಮ್ಮ?
ಮಟನ್ ಸಾರು ಇಟ್ಟಿದ್ದೀನಿ ಕಣ.
ಕಡೆ ಡ್ಯಾಡಿ ಪಾತ್ರೆ. ಅಬ್ಬಾ, ನಮ್ಮದು ನೋಡಿ ಯುಟಿಲಿಟಿ.
ಆಗ ತೊಳೆದಿಲ್ಲ ಅಂದರೆ ಜಾಸ್ತಿ ಆಗ್ಬಿಡ್ತದೆ.
ಸೊ ನಮ್ಮ ಯುಟಿಲಿಟಿಲಿ.
ಅದಕ್ಕೆ ಆವಾಗ ಅವಾಗ ತೊಳ್ಕೊಬೇಕು.
ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.